ಚಿತ್ರದುರ್ಗ-ಚಿಕ್ಕಮಗಳೂರು ಜಿಲ್ಲಾ ಪ್ರಥಮ ಅಂತರ ಜಿಲ್ಲಾ ಸಮ್ಮೇಳನ ಸಾಣೇಹಳ್ಳಿ, ಕಡೂರು ಹೊಸದುರ್ಗ ಗಡಿ ಗ್ರಾಮದಲ್ಲಿ ದಿನಾಂಕ 2-2-2024 ಮತ್ತು 3-2-2024ರಂದು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಸಮ್ಮೇಳನದ ಅಧ್ಯಕ್ಷರನ್ನು ಸನ್ಮಾನಿಸಲಿರುವ ಶ್ರೀ ಭೀಮೇಶ್ವರ ಜೋಷಿ, ಧರ್ಮಕರ್ತರು, ಶ್ರೀ ಕ್ಷೇತ್ರ ಹೊರನಾಡು ಅವರಿಗೆ ಸಮ್ಮೇಳನಕ್ಕೆ ಆಗಮಿಸಲು ಆಹ್ವಾನ ನೀಡಿದ ನಂತರ ಭೀಮೇಶ್ವರ ಜೋಶಿಯವರು ಅಂತರ ಜಿಲ್ಲಾ ಸಮ್ಮೇಳನಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಂಚಾಲಕರಾದ ಎಚ್‌ಆರ್ ಪಾಂಡುರಂಗ, ಕಳಸ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅಂಬಿನಕೊಡಿಗೆ ಸತೀಶ್ ಹಾಗೂ ತಾಲೂಕು ಮಹಿಳಾ ಸಾಹಿತ್ಯ ಪರಿಷತ್ ಘಟಕದ ಶ್ರೀಮತಿ ಮುಮ್ತಾಜ್ ಬೇಗಂ ಉಪಸ್ಥಿತರಿದ್ದರು.
ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇದೊಂದು ಹೊಸ ಪ್ರಯೋಗ. ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ಪ್ರಯೋಗವನ್ನು ಯಶಸ್ವಿಯಾಗಿ ನಡೆಸುವಂಥ ಭಾಗ್ಯ ಸಾಹಿತ್ಯ ಪರಿಷತ್ತಿಗೆ ಪ್ರಾಪ್ತವಾಗಲಿ. ಎರಡೂ ಜಿಲ್ಲೆಯ ಸಾಹಿತಿಗಳ ಮಿಲನದಿಂದ ಸಾಹಿತ್ಯ ರಂಗ ಶ್ರೀಮಂತವಾಗಲಿ. ಸಾಹಿತ್ಯ ಕ್ಷೇತ್ರ ನಿಜವಾದ ಅರ್ಥವನ್ನು ಕಂಡುಕೊಳ್ಳುವಲ್ಲಿ ಈ ಅಂತರಜಿಲ್ಲಾ ಸಮ್ಮೇಳನ ಪರಿಪೂರ್ಣತೆಯ ದಿಕ್ಸೂಚಿಯಾಗುವಂಥ ಭಾಗ್ಯವನ್ನು ಪಡೆದು ಅದು ಇತರರಿಗೆ ಆದರ್ಶ ಮತ್ತು ಮಾದರಿಯಾಗುವಂಥ ಸಮ್ಮೇಳನವಾಗಿ ಸಂಪನ್ನವಾಗಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಶುಭ ಹಾರೈಕೆಗಳನ್ನು, ಶುಭಾಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಧನ್ಯವಾದ.